Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಈ ವರ್ಷ ಯಾವ ದಿನದಂದು ಆರಂಭವಾಗ್ತಾ ಇದೆ, ಜೊತೆಗೆ ಯಾವ ದಿನದಂದು ಮುಕ್ತಾಯ ಆಗ್ತಾ ಇದೆ, ದುರ್ಗಾಷ್ಟಮಿ ಯಾವತ್ತು, ವಿಜಯದಶಮಿ ಯಾವತ್ತು, ಆಯುಧ ಪೂಜೆಯನ್ನು ಯಾವ ದಿನ ಆಚರಣೆ ಮಾಡಬೇಕು, ಯಾವ ದಿನದಂದು ಕಳಸ ಸ್ಥಾಪನೆ ಮಾಡಬೇಕು, ಯಾವ ದಿನದಂದು ವಿಸರ್ಜನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಒಂದು ವರ್ಷದಲ್ಲಿ ಪ್ರಮುಖವಾಗಿ ಎರಡು ನವರಾತ್ರಿಗಳು ಬರುತ್ತೆ. ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶರದ್ ನವರಾತ್ರಿ. ನಮ್ಮ ಕರ್ನಾಟಕ ಭಾಗದ ಜನರು ಹೆಚ್ಚಾಗಿ ಆಚರಣೆ ಮಾಡುವಂಥದ್ದು ಶರದ್ ನವರಾತ್ರಿ. ಅಂದರೆ 9 + 1 ದಿನ, 10 ದಿನ ಆಚರಣೆ ಮಾಡ್ತೀವಿ ದಸರಾ ಹಬ್ಬ ಅಂತ. ಮೊದಲಿಗೆ ಈ ನವರಾತ್ರಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ದಿನಾಂಕದಂದು ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ನವರಾತ್ರಿ ಆರಂಭವಾಗತ್ತೆ. ಮಹಾಲಯ ಅಮಾವಾಸ್ಯೆ ಈ ವರ್ಷ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ನವರಾತ್ರಿ ಆರಂಭವಾಗತ್ತೆ. ನವರಾತ್ರಿಯ ಮೊದಲನೇ ದಿನ ನಾವು ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಆರಂಭ ಮಾಡ್ತೀವಿ. ನವರಾತ್ರಿ ಮೊದಲನೇ ದಿವಸ ಕಳಸ ಸ್ಥಾಪನೆ ಮಾಡುವಂಥದ್ದು ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದ ದಿವಸ ಆರಂಭವಾಗತ್ತೆ ನವರಾತ್ರಿ. ಹಾಗೆ ನವರಾತ್ರಿ ಅಂತ್ಯವಾಗುವಂಥದ್ದು ಅಕ್ಟೋಬರ್ 2ನೇ ತಾರೀಕು ಗುರುವಾರದ ದಿವಸ ಅಂತ್ಯವಾಗತ್ತೆ. ಇನ್ನು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ, ದುರ್ಗಾಷ್ಟಮಿ ಹಾಗೆ ಆಯುಧ ಪೂಜೆ, ವಿಜಯದಶಮಿ ಯಾವತ್ತು ಆಚರಣೆ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನವರಾತ್ರಿ ಪೂಜೆಯನ್ನು ಮೊದಲನೇ ದಿವಸದಿಂದ ಮಾಡಲ್ವೋ ಅಂಥವರು ಕೊನೆಯ 5 ದಿವಸ ಅಥವಾ ಕೊನೆಯ 3 ದಿವಸ ಪೂಜೆ ಮಾಡ್ತಾರೆ. ಸರಸ್ವತಿ ಪೂಜೆ ದಿವಸ ಆರಂಭ ಮಾಡ್ತಾರೆ ಕೆಲವೊಬ್ಬರು ಮಾಡೋರು, ಅಥವಾ ದುರ್ಗಾಷ್ಟಮಿ ದಿವಸ ಮಾಡ್ತಾರೆ. ಸರಸ್ವತಿ ಪೂಜೆ ಹಾಗೆ ದುರ್ಗಾಷ್ಟಮಿ ಎರಡೂ ಕೂಡ ಒಟ್ಟಿಗೆ ಮಾಡ್ಬೋದು. ದುರ್ಗಾಷ್ಟಮಿ ಈ ವರ್ಷ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ದಿವಸ ಬಂದಿದೆ. ಹಾಗೆ ಆಯುಧ ಪೂಜೆ ಅಕ್ಟೋಬರ್ 1ನೇ ತಾರೀಕು ಬುಧವಾರ ದಿವಸ ಬಂದಿದೆ. ಮನೇಲಿರ್ತಕ್ಕಂತಹ ವಾಹನಗಳನ್ನು, ಅಂಗಡಿ ಮುಂಗಟ್ಟುಗಳನ್ನು ಹಾಗೆ ಮನೇಲಿ ನೀವು ಬಳಸುವಂಥ ಆಯುಧಗಳನ್ನು ಅವತ್ತಿನ ದಿವಸ ಪೂಜೆ ಮಾಡಬೇಕಾಗತ್ತೆ. ಇನ್ನು ದಸರಾ ಹಬ್ಬ ಅಥವಾ ವಿಜಯದಶಮಿ ಅಕ್ಟೋಬರ್ 2ನೇ ತಾರೀಕು ಗುರುವಾರದ ದಿವಸ ಬಂದಿದೆ. ವಿಜಯದಶಮಿಯನ್ನು ಆಚರಣೆ ಮಾಡಬೇಕು. ಆವತ್ತಿನ ದಿವಸವನ್ನು ಬನ್ನಿ ಹಬ್ಬ ಅಂತ ಕೂಡ ಕರೀತಾರೆ. ಬನ್ನಿ ಮರದ ಪೂಜೆಯನ್ನು ಮಾಡಿ ಬನ್ನಿ ಪತ್ರೆಯನ್ನು ಮನೆಗೆ ತೊಗೊಂಡು ಬರಬೇಕು. ಇನ್ನು ನವರಾತ್ರಿ ಪೂಜೆಯನ್ನು ಅವತ್ತಿನ ದಿವಸ ಅಂತ್ಯಗೊಳಿಸಬೇಕು. ವಿಸರ್ಜನೆಯನ್ನು ಕೂಡ ಅವತ್ತಿನ ದಿವಸನೇ ಮಾಡಬೇಕು. ನವರಾತ್ರಿ ಪೂಜೆಯಲ್ಲಿ ಅಖಂಡ ದೀಪ ಬಹಳನೇ ಪ್ರಮುಖವಾದಂಥದ್ದು. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ 9 + 1 10 ದಿವಸ ಯಾವ ರೀತಿ ದುರ್ಗಾ ಪೂಜೆಯನ್ನು ನಾವು ನವರಾತ್ರಿಯಲ್ಲಿ ಮಾಡಬೇಕಾಗತ್ತೆ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಯಾವಾಗ ಆರಂಭವಾಗತ್ತೆ, ಯಾವಾಗ ಅಂತ್ಯಗೊಳ್ಳುತ್ತೆ, ಆಯುಧ ಪೂಜೆ ಯಾವತ್ತು ಮಾಡಬೇಕು, ದುರ್ಗಾಷ್ಟಮಿ ಪೂಜೆ ಯಾವತ್ತು ಮಾಡಬೇಕು, ಹಾಗೆ ವಿಜಯದಶಮಿ ಪೂಜೆಯನ್ನು ಯಾವತ್ತು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಉಪಯೋಗ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.